ಆಯ್ತೇನಾ ಕುರಿ ಹೊಡ್ಕೊಳ್ಳೋ ಅಂತ ಎಲ್ಲರ ಕಡೆಯಿಂದ ಬೈಸ್ಕೊಂಡು ಅವನು ಜೋಪಾನ ಕುರಿ ಕಾಯಿಸ್ಕೊಂಡು ಬರ್ತಾ ಇರ್ತಾನೆ. ಕೋಟಿಗಣ್ಣಲ್ಲಿ ರಾಮಯ್ಯನ ಅಂತ ಒಬ್ಬ ಮುದುಕ ಬರ್ತಾನೆ ಬರ್ತಾನೆ ಅಜ್ಜ ಟ್ರರ್ ಬ್ಯಾ, ಟ್ರರ್ ಬ್ಯಾ, ಏಯ್ ಕೆಂಪ ಕರಿಯ ದಡಿಯ, ಯಾರಾದ್ರೂ ಬೆಳೆದ ಹೊಲಕ್ಕೆ ಬಾಯಿ ಹಾಕಿದ್ರಿ ಅಶ ಸೊಟ್ಟ ಸೊಟ್ಟ ಮುರಿದ್ಬಿಡ್ತೀನಿ. ಆ ಟ್ರರ್ ಬ್ಯಾ ಅಂತ ಒಂದರಿಂದ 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 ಬಾಲದಿಂದ ಬಾಲದಿಂದ ಎಲ್ಲ ಕುರಿಗಳು ಹೋಗ್ತಾ ಇರ್ತವೆ. ಅಲ್ಲಿ ಒಬ್ಬ ಒಬ್ಬ ಒಳ್ಳೆ ಬಹಳ ಚಾಪ್ಟರ್ ಕಿಲಾಡಿ ಒಬ್ಬ ಹುಡುಗ ಈ ಅಜ್ಜನ ಹತ್ರ ಬಂದು ಏನ್ ಮಾಡ್ತಾನೆ ಗೊತ್ತಾ? ಬುದ್ಧಿ ಇದೆ, ದುಡ್ಡಿಲ್ಲ, ದುಡ್ಡಿದೆ, ಬುದ್ಧಿ ಇಲ್ಲ, ದುಡ್ಡಿದೆ ಬುದ್ಧಿ ಇಲ್ಲ, ಬುದ್ಧಿ ಇದೆ ದುಡ್ಡಿಲ್ಲ ಅಜ್ಜ ಅಂತಾನೆ. ಓ, ಇವನು ಗೊತ್ತಾಯ್ತು ಅಜ್ಜನಿಗೆ, ಇದು ಒಳ್ಳೆ ಯಾಮಾರ್ಸ ಹುಡುಗನೇ ಇದ್ದಾನೆ ನೋಡೋಣ ಅಂತ. ಅಂತ ಅಜ್ಜ ಅಜ್ಜ ಅಂತಾನೆ ಅವಾಗ, ಏಯ್ ಸುವರ್ ನಿಂತ್ಕೊಳ್ಳ, ಹುಚ್ಚು ನನ್ನ ಮಗನೇ, ಬಾಳ ಗಿಳ ಹೋಗೈತ ಹೆಂಗೆ? ಏಯ್ ಹುಡುಗ, ಯಾಕ ಕುರಿ ಮಂದನೆಲ್ಲ ಚದರಿಸ್ತೀಯ? ಹಾ, ಬೈಲಿ ಬೈಲಿ ಬೈಲಿ, ಏನಂದೆ ನೀನು? ಏನಂದೆ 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 ಅಂತ ಕೇಳಿದಾಗ ಅವಂತಾನೆ, ದುಡ್ಡಿದೆ ಬುದ್ಧಿ ಇಲ್ಲ, ದುಡ್ಡಿದೆ ಬುದ್ಧಿ ಇಲ್ಲ ಅಂತ ಹೇಳ್ತಾನೆ. ಅವಾಗ ಸಾಕ್ ಸಾಕಪ್ಪ ಮಾರಾಯ, ಇದು ನಿನ್ನ ಅಪ್ಪನ ಸಮಸ್ಯೆ ಅಲ್ಲ, ಇಲ್ಲಿ ಕೂತಿದಾರಲ್ಲ ಎಲ್ಲರ ಸಮಸ್ಯೆ ಇದೇನೆ ಇದೆ ಕಣಪ್ಪ, ಗೊತ್ತಾಯ್ತು ಬಿಡು. ಹಾ, ಗೊತ್ತಾಯ್ತಾ ಅಜ್ಜ? ಏನ್ ಗೊತ್ತಾಯ್ತು ಏನ್ ಗೊತ್ತಾಯ್ತು ಅಜ್ಜ ಅಂತ. ಅವಾಗ ಅವನು ಏನ್ ಗೊತ್ತಾಗೋದು, ಅದೇ ನಿನ್ನ ಹತ್ರ ಬುದ್ಧಿ ಅದೇ ದುಡ್ಡಿಲ್ಲ ಅಂತ. ಹೆಂಗ್ ಗೊತ್ತಾಯ್ತು ಅಜ್ಜ? ಅಲ್ಲೋ, ಈ ಕಾಲದಾಗ ಎಂತ ಹುಚ್ಚನಾದ್ರೂ ಬುದ್ಧಿ ಇರೋ ಬೇಕುಪ್ಪ. ನನ್ನ ಹತ್ರ ಬುದ್ಧಿ ಅದ ದುಡ್ಡಿಲ್ಲ, ಬುದ್ಧಿ ಅದ ದುಡ್ಡಿಲ್ಲ ಅಂತ ತಿರುಗ್ತಾನೆ ತಿಕ್ಕಪುಕ್ಕ ಹೋಗ ಅಂತ. ಅವಾಗ ಹಿಂಗಂತೀಯ ಅಂತ ತಿಪ್ಪ ಅಜ್ಜ, ಅಲ್ಲೋ ಒಂದ್ಸಾರಿ ನೀನು ಹಿಂಗೆ ಬಂದಿದ್ದೆ, ದುಡ್ಡಿಲ್ಲ ದುಡ್ಡಿಲ್ಲ ಬುದ್ಧಿ ಇದೆ ಬುದ್ಧಿ ಇದೆ ಅಂತ ಆ ಬೈಕೊಂಡು ಬಂದಿದ್ದು ನೀನೇ ಅಲ್ವಾ ಅಂತಾನೆ. ಹಾ ಹೌದಜ್ಜ, ಅವಾಗ ಬಂದಿದ್ದೆ, ಅದು ಬೇರೆ ನಾಟಕ, ಅದು ಅದು ರತ್ನ ಪಕ್ಷಿ ಅಂತ. ಅವಾಗ ನನ್ನ ತಲೆ ಒಳಗೆ ಬುದ್ಧಿ ಇತ್ತು, ದುಡ್ಡಿರ್ಲಿಲ್ಲ ಅಂತಾನೆ, ದುಡ್ಡಿರ್ಲಿಲ್ಲ. ಅವಾಗ ಈಗ ಈಗ ದುಡ್ಡಿದೆ, ಅದ್ ತಲೆಗೆ ಬುದ್ಧಿ ಇಲ್ಲ, ಅದೇ ನನ್ನ ಪ್ರಾಬ್ಲಮ್ ಅಜ್ಜ ಅಂತಾನೆ ಅಜ್ಜ. ಓಹೋ, ಇದು ಸೀರಿಯಸ್ ಪ್ರಾಬ್ಲಮ್ಮೇ. ಈಗ ನಿನ್ಗೇನ್ ಬೇಕಪ್ಪ, ದುಡ್ಡು ಬೇಕೋ ಬುದ್ಧಿ ಬೇಕೋ ಅಂತ ಕೇಳ್ತಾನೆ. ಅವಾಗ ನನಗೆ ಎರಡು ಬೇಕು, ಎರಡು ನನಗೆ ಎರಡು ಬೇಕು ಅಂತ ಅವನು. ಯಾರು? ತಿಪ್ಪ. ಅಜ್ಜ, ಹಾ ಕೊಟ್ಟು ಬಿಟ್ಟ ನಿನಗೆ ಬಡ್ಡಿ ಮಗನೇ, ಎಕ್ತಿ ನೋಡು, ಬೇಕು ದಡ್ಡ, ಯಾವ್ದಾದ್ರು ಒಂದನ್ನು ಕೇಳ್ಕೊ ನೀನು ಅಂತಾನೆ ಅಜ್ಜ. ಅವಾಗ ತಿಪ್ಪ, ಏಯ್ ಅಜ್ಜ ನನಗೆ ಎರಡು ಬೇಕು, ಎರಡು ಎರಡು ಬೇಕು ಅಂತ. ಅವಾಗ ಅವನು, ಎರಡು ಒಂದೇ ಕಾಲದಲ್ಲಿ ಇಲ್ಲ ಇರಲ್ವೋ ಹುಚ್ಚ, ಎರಡು ಒಂದೇ ಕಾಲದಲ್ಲಿ ಇರಲ್ಲ, ಒಬ್ಬರ ಹತ್ರನೇ ಇರಲ್ಲ, ಅವು ಒಂದೇ ಜಾಗದಲ್ಲಿ ಇರಲ್ಲ. ಹಾ ಯಾಕಿರಲ್ಲ? ಇರ್ತದೆ ಅಂತಾನೆ. ಏಯ್ ದಣ್ಣ ನನ್ನ ಮಗನೇ, ಬೆಂಕಿ ನೀರು ಒಂದೇ ಕಡೆ ಇರ್ತಾವನ? ಬೆಂಕಿ ನೀರು ಒಂದೇ ಕಡೆ ಇರ್ತಾವ? ಇಲ್ಲ. ಕತ್ಲು ಬೆಳಕು ಇರ್ತಾವ? ಹೇಳೋದ್ರಿಗೆ ಹೇಳಿ ಹೇಳಿ ನೀವು. ಸೂರ್ಯಚಂದ್ರ ಒಂದು ಉತ್ತರಕ್ಕಾದ್ರೆ ಒಂದು ದಕ್ಷಿಣಕ್ಕೆ ಇರ್ತದೆ, ಒಂದು ಪೂರ್ವಕ್ಕಾದ್ರೆ ಪಶ್ಚಿಮಕ್ಕೆ ಇರ್ತದೆ ತಾನೆ?
ಇರ್ತವೆ.
ನ್ಯಾಯ ಅನ್ಯಾಯ ಆ ಇಲ್ಲಿ ಹಿಂದೂಸ್ತಾನದಾಗ ಅದೇ ಅಂತ ನೀವು. ಯಾರು? ತಿಪ್ಪ. ಆ ಹಿಂದೂಸ್ತಾನದಾಗ ಅದೇ ಅಂತಾನೆ. ಏಯ್ ನಮ್ಮ ದೇಶ ನ್ಯಾಯ ಎಲ್ಲದೋ ಬಡ್ಡಿ ಇದೆ ಇಲ್ಲದೇ ಅಂತೀಯ ಅಂತಾನೆ. ಏಯ್ ನಮ್ಮ ದೇಶ ನ್ಯಾಯ ಇಲ್ಲ ಅಂತೀಯ ಅಜ್ಜ ನೀನು, ಇದೇ ನಮ್ಮ ದೇಶದಾಗ ಅಂತಾನೆ. ಎಲ್ಲೈತೆ ತೋರ್ಸೋ ಅಂತಾನೆ ಅಜ್ಜ. ಇಲ್ಲಪ್ಪ ಅಂತಾನೆ. ಇಲ್ಲ ಐತೆ ಹಿಂಗಂತೀಯ ಅಜ್ಜ. ಹಂಗೇನೆ ಇರೋದು. ದುಡ್ಡಿದ ಕಡೆ ಬುದ್ಧಿ ಇರಲ್ಲ, ಬುದ್ಧಿ ಇದ್ದರ ಕಡೆ ದುಡ್ಡಿರಲ್ಲ. ಎರಡು ಎಣ್ಣೆ ಸೀಗೆಕಾಯಿ ಇದ್ದಂಗಪ್ಪ, ಎರಡಕ್ಕೂ ಆಗ್ಬರಲ್ಲ ದಡ್ಡ ಅಂತಾನೆ ತಿಪ್ಪ. ಇರ್ಬೋದು, ಆದ್ರೆ ನನಗೆ ಎರಡು ಬೇಕಲ್ಲ ಅಜ್ಜ ಅಂತಾನೆ ಇವನು. ಎರಡು? ಹೌದು ಅಜ್ಜ, ನನಗೆ ಎರಡು ಬೇಕು ಅಂತಾನೆ ಅಜ್ಜ. ಚೆನ್ನಾಗಿ ವಿಚಾರ ಮಾಡಿ ಹೇಳು, ವಿಚಾರ ಮಾಡಿ ಹೇಳು ಮತ್ತೆ ಅಂತಾನೆ. ಹೌದೌದು ನನಗೆ ಎರಡು ಬೇಕು, ಎರಡು ಬೇಕು ಅಂತಾನೆ. ಸರಿ ತಗ ಅಂತ ಒಂದು ಲಾತ ಒದಿತಾನೆ. ಅವನು ತಿಪ್ಪ ಹೋಗಿ ಕುರಿ ಮಂದೆ ಹತ್ರ ಬೀಳ್ತಾನೆ. ಅಮ್ಮ ಅಯ್ಯಪ್ಪ ಸೊಟ್ಟ ಮುರಿತಲು ನೀನ್ ಕೇಳಿ, ಏಯ್ ನೀನ್ ಕೇಳಿದ್ದು ಎರಡು, ಇನ್ನೂ ಒಂದು ಬಾಕಿ ಇದೆ ಬಾಯಿಲಿ ಅಂತಾನೆ. ಇನ್ನೂ ಒಂದು ಬಾಕಿ ಇದೆ ಅನ್ನಕ್ಕೆ ಇನ್ನೊಂದು ಕೊಡ್ಬೇಕು ಅವನು. ಹಾ ಬಾಯಿಲಿ. ಏಯ್ ಅಮ್ಮ ಸಾಕು ಅಜ್ಜ, ಅಯ್ಯೋ ಒಳ್ಳೆ ಕತ್ತೆ ಒದ್ದಂಗೆ ಒದಿತೀಯಲ್ಲೋ ಮರಯ್ಯ, ಹಿಂದಿನ ಜೀವನದಲ್ಲಿ ಕತ್ತೆ ಗಿತ್ತೆ ಆಗಿದ್ದೆ ಹೆಂಗೆ ಅಂತಾನೆ. ಇಲ್ಲ ಪೊಲೀಸ್ ಆಗಿದ್ದೆ ಅಂತಾನೆ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಅವನ ಹಿಂದೆ ಇದ್ದ ಕುರಿಗಳೆಲ್ಲ ಪೊಲೀಸ್ ಆಗಿದ್ದೆ ಅಂತಾನೆ. ಅಡೇಷನ್ ಅಂತ ನಿಂತ್ಕೋತವೆ ಎಲ್ಲ ಕುರಿಗಳು, ಕುರಿಗಳು ನಿಂತ್ಕೋತವೆ. ಅವಾಗ ಕುರಿಗಳಿಗೆ ಅಜ್ಜ ಹೇಳ್ತಾನೆ ವಿಶ್ರಾಮ್ ಅಂದ ಮತ್ತೆ ನಾಲ್ಕು ಕಾಲ್ನ ಕೆಳಗೂರ್ತವೆ ಕುರಿಗಳು. ಬ್ಯಾ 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 ಅಂತ ಓಡಾಡ್ತಿರ್ತವೆ. ಅವಾಗ ತಿಪ್ಪ ಈಗ ಅಜ್ಜ ಅಜ್ಜ ಒದ್ದಿದ್ದಕ್ಕೆ ಅವಮಾನ ಆಗಿರ್ತದಲ್ಲ, ಇವು ನಗ್ತವೆ ಅಂತ ತಿಪ್ಪ ತಿಳ್ಕೊತಾನೆ. ಐ ಶಡ, ನಾನು ನೋಡಿ ನೀನ್ ನಗ್ತೀರಾ ಅಂತ. ಅವಾಗ ಅಜ್ಜ, ಏಯ್ ಅವಕ್ಕೆ ಯಾಕೆ ಗದರ್ತೀಯ ನೀನು ಆ ಅಂತಾನೆ ಅಜ್ಜ. ಏಯ್ ಅಜ್ಜ ದಡ್ಡ, ನಿನಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ ಬಿಡು, ಒಂದ್ ಕೆಲಸ ಮಾಡು, ಅದು ಆ ಬೆಟ್ಟ ಇದೆಯಲ್ಲ ಅಲ್ಲಿ ಹೋಗು ಅಂತಾನೆ. ಆ ಬೆಟ್ಟ ಅಂದ್ರೆ ಅಂತರಗಂಗೆ ಬೆಟ್ಟ. ಹ್ಮ್ ಅದೇನೆ ಅಲ್ಲಿ ಶಿವಗಂಗೆ ಅಂತ ಊರದೆ, ಆ ಊರ್ನಾಗ ಶಿವ ಗಂಗೆ ಕೂಡ್ಕೊಂಡೇ ಇರ್ತಾರೆ. ಅವ್ರು ಕೇಳಪ್ಪ, ನೀನು ಬುದ್ಧಿನೂ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ತಿಪ್ಪ ಆ ಕೊಡ್ತಾರೆ ಅಂತೀಯ ಅಜ್ಜ? ಹ್ಞೂ ಕೊಡ್ತಾರೆ, ಹೋಗು ಹುಚ್ಚ, ನಾನು ಒಂದ್ ಕಡೆ ಕೊಟ್ಟಿದ್ದೀನಿ, ಅವ್ರು ಎರಡು ಕಡೆ ಕೊಡ್ತಾರೆ ನಿನ್ಗೆ ಅಂತಾರೆ. ಅವ್ರು ಎರಡು ಕಡೆ ಕೊಡ್ತಾರ? ತಿಪ್ಪ, ನೀ ಕೊಟ್ಟಂಗೆ ಕತ್ತೆ ಒದಿತಾ ಕೊಡಲ್ಲ ತಾನೇ? ಅಜ್ಜ, ಲೇ ತಿಕ್ಕ ಪುಕ್ಕ, ಸದ್ಯಕ್ಕೆ ಪುಕ್ಸಟ್ಟಿ ಸಿಗೋದು ಇದೊಂದೇ, ಮುಂದಕ್ಕೆ ಅದು ಸಿಗಲ್ಲ ಹೋಗ ಅಂತಾನೆ. ತಿಪ್ಪ, ಅಜ್ಜ ನನಗೊಂದು ಡೌಟ್ ಅದಲ್ಲ. ಅಜ್ಜ, ಏನಪ್ಪ ಅದು? ತಿಪ್ಪ, ಅಲ್ಲ ಈ ಶಿವಗಂಗೆ ಕ್ಯಾಲೆಂಡರ್ನಾಗ ನೋಡಿದ್ದೀನಿ, ಯಾವಾಗಲೂ ಪಾರ್ವತಿ ಪರಮೇಶ್ವರ ಒಟ್ಟಿಗೆ ಇರ್ತಾರೆ, ಈ ಶಿವಗಂಗೆಯಲ್ಲಿ ಯಾಕೆ ಉಲ್ಟಾ? ಶಿವನ್ ಜೊತೆ ಗಂಗೆನ ಇಲ್ವೇ ಇಲ್ವಲ್ಲ ಅಂತ. ಅಜ್ಜ, ಲವ್ ಅದು ಶಿವನ್ ಪ್ರಾಬ್ಲಮ್, ನೀನೇನೋ ಆಕೆನ್ ಕರ್ಕೊಂಡು ಬಂದು ಶಿವನ್ ಪಕ್ಕದಲ್ಲಿ ಕೂಡ್ಸಂಗಿದ್ಯಾ, ಸುಮ್ಮನೆ ತಲೆ ತಿನ್ಬೇಡ ಹೋಗ ಅಂತಾನೆ. ತಿಪ್ಪ, ಅಲ್ಲ ಯಾಕೆ ಆಕೆ ಗೆಲ್ವತ್ತು ಅಂತ. ಅಜ್ಜ, ಶಿವನಿಗೂ ಆಕೆಗೂ ಆಗ ಬರಲ್ಲ ದಡ್ಡ, ನಿನಗ್ ಬೇಕಾಗಿರೋದು ಶಿವ, ಗಂಗಮ್ಮನ ಹುಷಾರು ನಿನಗ್ಯಾಕೆ ಹುಚ್ಚ ಹೋಗ ಅಂತ ಗಬ್ಬರ್ತಾನೆ. ಅವಾಗ ತಿಪ್ಪ, ಹೋಗ್ತೀನಿ ಅಜ್ಜ, ಆದ್ರೆ ಆದ್ರೆ ಆದ್ರೂ ಇಲ್ಲ ಇದ್ರೂ ಇಲ್ಲ ಹೋಗ ಅಂತ ಗದರಿಸಿ ತಿಪ್ಪನ್ನ ಕಳಿಸ್ತಾನೆ ಅಜ್ಜ. ದೃಶ್ಯ ಎರಡನೇ ಶುರುವಾಗುತ್ತದೆ. ದೃಶ್ಯ ಎರಡನೇದು ಲೇಖಕರು ಕೊಟ್ಟಿನ ರಾಮಯ್ಯನವರು ಇಲ್ಲಿ ಮಾತಾಡ್ಲಾರ್ದವನು ಮಾತಾಡಿಸ್ತಾರೆ, ದೇವ್ರನ್ನು ಮಾತಾಡಿಸ್ತಾರೆ, ಕುರಿಗಳನ್ನು ಮಾತಾಡಿಸ್ತಾರೆ, ಕಪ್ಪೆನೂ ಮಾತಾಡಿಸ್ತಾರೆ, ಜನಪರವಾಗಿ ಏನ್ ಬೇಕೋ ಅದನ್ನು ಮಾತಾಡ್ತಾರೆ. ಇಲ್ಲಿ ಅವ್ರಿಗೆ ನಾಟಕ ಬರೀವಾಗ ಶಿವ ಮತ್ತು ಪಾರ್ವತಿ ಬಂದ್ರಲ್ಲ, ಆ ಶಿವ ಮತ್ತು ಪಾರ್ವತಿ ಮಕ್ಕಳ ಮುಂದೆ ಎಂಟ್ರಿ ಆಗ್ತಾರೆ. ಶಿವ ಮತ್ತು ಪಾರ್ವತಿ ಇಬ್ರು, ಇಲ್ಲಿ ಭೇದ ಭಾವ ಇಲ್ಲ. ಅವಾಗ ಶಿವ ಮತ್ತು ಪಾರ್ವತಿ ಹೆಂಗ್ ಎಂಟ್ರಿ ಆಗ್ತಾರೆ ಸ್ಟೇಜ್ಗೆ ಅಂದ್ರೆ, ಶಿವ ಮುಂದ್ ಶಿವನ ಮುಂದೆ ನಂದಿ ಮೇಲೆ ಪಾರ್ವತಿ ಕೂತಿದ್ದಾಳೆ, ಪಾರ್ವತಿ ಹಿಂದೆ ಶಿವ ಕೂತಿದ್ದಾನೆ, ಶಿವ ಕೂತಿದ್ದಾನೆ. ನಂದಿ ಇಬ್ಬರು ಭಾರನ ಹೊರಲಾರ್ದೆ ಹೊರಲಾರ್ದೆ ಹಿಂಗೆ ನಡ್ಕೊಂಡು ನಡ್ಕೊಂಡು ಬರ್ತಾ ಇದೆ ತಳ್ಳಾಡ್ಕೊಂಡು. ಹೊರಕ್ಕಾಗಲ್ಲ ಇಬ್ಬರನ್ನ. ಚೆನ್ನಾಗಿ ತಿಂದಿರ್ತಾರೆ ಶಿವ ಪಾರ್ವತಿ ಇಬ್ರು, ತುಂಬಾ ಭಾರ ಆಗಿರ್ತಾರೆ. ಒಂದ್ ಎರಡು ಹೆಜ್ಜೆ ಹೋಗೋಷ್ಟಕ್ಕೆ ಶಟಲ್ ಗಾಡಿ ನಿಂತಾಗ ನಿಂದಿರ್ತದೆ ಅದು. ಅದು ಅವಾಗ ಹೆಂಗ್ ಬರ್ತಾರೆ ಅಂದ್ರೆ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ಇಚ್ಛೆ ಅರಿತು ನಡೆಯುವಂತ ಸತಿ ಪಾರ್ವತಿ, ಶಿರವೇರಿದ ಚಂದ್ರಮುಖಿ ಗಂಗೆ ಗಣಪತಿ, ಸೇವೆಗಾಗಿ ಸದಾ ಸಿದ್ಧ ಬಸವ ಭೂಪತಿ, ಪಿತೃವಾಕ್ಯ ಪರಿಪಾಲಕ ಸುಬ್ಬು ಗಣಪತಿ. ಈಗ ಹಾಡ್ಕೊಂಡು ಕೈಲಾಸದಿಂದ ಈ ನೆಲಕ್ಕೆ ಶಿವಪಾರ್ವತಿ ಬರ್ತಾರೆ. ಅವಾಗ ನಂದಿ ಹೊರಲಾರ್ದೆ ಹೊರಲಾರ್ದೆ ನಿಲ್ಸೋ ನಿಲ್ಲೋದು ಹೋಗುದು, ನಿಲ್ಲೋದು ಹೋಗುದು ಮಾಡು. ಅವಾಗ ಶಿವನಿಗೆ ಸಿಟ್ಟು ಬಂದ್ಬಿಡ್ತದೆ. ಶಿವ ಅಂತಾನೆ, ಯಾಕಯ್ಯ ನಂದಿ ಹೆಜ್ಜೆ ಹೆಜ್ಜೆ ಒಂದ್ಸಲ ಒಳ್ಳೆ ಶಟಲ್ ಗಾಡಿ ನಿಂತಾಗ ನಿಂದಿರ್ತೀಯಲ್ಲ, ಹೋಗ ಮುಂದಕ್ಕೆ ಅಂತಾನೆ. ಅವಾಗ ನಂದಿ, ನಂದಿ ಅಂದ್ರೆ ಬಸವಣ್ಣ ಎತ್ತು ಅಲ್ವಾ, ನಂದಿ ಸ್ವಲ್ಪ ಇಳ್ಕೊಳ್ಳಿ ಸ್ವಾಮಿ, ನಾನು ಸುಧಾರಿಸ್ಕೊಳ್ಬೇಕು ಅಂತದ್ದು. ಶಿವ, ಏಯ್ ಏನಯ್ಯ ಟ್ರೇಡ್ ಯೂನಿಯನ್ ಲೀಡರ್ ಮಾತಾಡ್ದಂಗೆ ಮಾತಾಡ್ತೀನಿ ನೀನು, ಆ ನಮಗೆ ಎದುರ್ತೀಯ ಅಂತ. ಅವಾಗ ನಂದಿ ಅಂತದೆ, ಒಳ್ಳೆ ಮಾತಲ್ಲಿ ಇಳಿತೀರೋ ಇಲ್ಲ ನಾನೇ ಇಳಿಸ್ಲು ಹೋಗ್ಲೋ? ಶಿವ, ಪಾರು ಯಾಕೋ ನಂದಿಗೆ ರಾಂಗ್ ಮೂಡಲ್ಲಿದ್ದಂಗೆ ಕಾಣ್ತಾನೆ, ಸ್ವಲ್ಪ ಇಳಿತೀಯ ಅಂತ ರಿಕ್ವೆಸ್ಟ್ ಮಾಡ್ಕೊತಾನೆ ಪಾರ್ವತಿಗೆ. ಅವಾಗ ನಂದಿ ಪಾರ್ವತಿ ಇಳಿತಾಳೆ, ಈಶ್ವರನು ಇಳಿತಾನೆ. ಬಂದ ಅದ್ರ ಮುಖದ ಹತ್ರ ನೋಡಕ್ ಬರ್ತಾನೆ, ಹಿಂಗ ಅಲ್ಲಾಡ್ತದ ಅದು. ಅವಾಗ ನಂದಿ ಅಂತದ, ಅಲ್ಲ ಸ್ವಾಮಿ ಇದು ನ್ಯಾಯವ? ದೇವರಂತ ಭಕ್ತಾದಿಗಳು ಬಂಡಿ ಬಂಡಿ ಮಕ್ಳಿ ತಂದು ಇಟ್ರು, ಗಂಡ ಹೆಂಡತಿ ಕೂಡೆ ಗಂಟ್ಲವರೆಗೂ ಇಳಿಸಿದ್ರಿ ಪ್ರಸಾದನ. ಆ ಈ ಬಡಪಾಯಿ ಬಾಯಿಗೆ ಒಂದ್ ಹಿಡಿ ಹುಲ್ಲು, ಒಂದ್ ಹಿಡಿ ಹುಲ್ಲಾದ್ರೂ ತೋರಿಸಿದ್ರ ನೀವು? ನಂದಿಯಾಗಿ ಜೀತ ಮಾಡೋದ್ಕಿಂತ ಒಂದು ಜರ್ಸಿ ಆಕಳಾಗಿದ್ರೆ ಚೆನ್ನಾಗಿತ್ತು ನಾನು ಅಂತ ನಂದಿ ಬಸವಣ್ಣ ಈಶ್ವರನ್ಗೆ ಹೇಳ್ತದೆ. ಅವಾಗ ಏಯ್ ಏನ ಜೋರ್ ಮಾಡ್ತೀಯ, ಆಗಿದ್ರೆ ಏನು ಅಂತ ಕೇಳ್ತಾನೆ ಶಿವ. ಅವಾಗ ನಂದಿ, ಹೊತ್ತೊತ್ತಿಗೆ ಹುಲ್ಲು ಏನು, ತಿಂಡಿ ಏನು, ಬೂಸ ಏನು, ಹೊತ್ತು ಹೊತ್ತಿಗೆ ಬಿಸಿ ಬಿಸಿ ನೀರಿನ ಸ್ನಾನ ಏನು, ಸಾಂಬ್ರಾಣಿ ಹೊಗೆ ಏನು, ನಿಮ್ಮನ್ನು ಹೊತ್ಕೊಂಡು ಸಾಕಾಗೋಯ್ತು ನನಗೆ ಅಂತದದು. ಅವಾಗ ಶಿವ, ಹೌದಯ್ಯ ಹೌದು, ಅದು ಹಿಂಡಿದ್ರೆ, ಜರ್ಸಿ ಆಕಳು ಹಿಂಡಿದ್ರೆ ಗಂಟೆಗಟ್ಟಲೆ ಹಾಲು ನನಗೆ ಕೊಡುತ್ತೆ, ನೀನೇನ್ ಕೊಡ್ತೀಯ ಸಗಣಿ ಹೊತ್ತು ಅಂತ ಬೈತಾನೆ. ಅವಾಗ ನಂದಿ, ನೋಡಿ ಸ್ವಾಮಿ, ಹಿಂಗೆಲ್ಲ ಅವಮಾನ ಮಾಡಿದ್ರೆ ನನಗೆ ಸಿಟ್ಟು ಬರುತ್ತೆ, ಸುಮ್ಮನೆ ಕೂತ್ಕೊಳ್ಳೋದಿದ್ರೆ ಕೂತ್ಕೊಳ್ಳಿ ಅಂತಾನೆ. ಅವಾಗ ಪಾರ್ವತಿ ಪಾರ್ವತಿ ಸಿಟ್ಟು ಬಂದ್ಬಿಡ್ತದೆ. ಆ ನೀನು ನಮ್ಮ ಸೇವಕ, ನಾವ್ ಹೇಳ್ದಂಗೆ ಕೇಳೋದು ನಿನ್ ಕರ್ತವ್ಯ, ಅದು ಬಿಟ್ಟು ಎದುರು ಮಾತಾಡಿದ್ರೆ ಹುಷಾರ್ ಅಂತಾಳೆ. ಅವಾಗ ನಂದಿ, ಏನ್ ಮೇಡಮ್ ಹೆದರ್ಸ್ತೀರಾ? ನಂದಿ ಅಂತದೆ, ಏನ್ ಮೇಡಮ್ ಹೆದರ್ಸ್ತೀರಾ? ಅದೆಲ್ಲ ಹಳೆ ಕಾಲ ಆಯ್ತು ಮೇಡಮ್, ಕಾಲ ಈಗ ಬದಲಾಗಿದೆ. ಸಾಕು ಪ್ರಾಣಿಗಳಿಗೆ ಹಿಂಸೆ ಕೊಟ್ರೆ ಪ್ರಾಣಿ ದಯಾ ಸಂಘದವರು ಕೇಸ್ ಹಾಕ್ತಾರೆ ನಿನ್ ಮೇಲೆ. ಆ ಆಗ ನೀವು ಕಂಬಿ ಎನಿಸ್ಬೇಕಾಗತ್ತೆ. ಇದು ಹೊಸ ರೂಲ್ಸು, ಮೇನಕಾ ಗಾಂಧಿ ಕಾನೂನು ತಿಳ್ಕೊಳ್ಳಿ ಅಂತದೆ. ಯಾವುದು? ನಂದಿ. ಅವಾಗ ಪಾರ್ವತಿ, ಮೇನಕಾ ಮೇನಕಾ ಯಾರು ಹೇಳು, ನಿಜ ಹೇಳಿ, ನಾನಿರ್ಬೇಕು ಇಲ್ಲ ಅವಳಿರ್ಬೇಕು ಅಂತ ಸಿಟ್ಟು ಮಾಡ್ಕೊತಾಳೆ. ಅವಾಗ ಶಿವ, ಲೇ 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 ಪಾರು, ಎಲ್ಲಿಂದ ಎಲ್ಲಿಗೆ ತಂದಿ ನಿನ್ ಸಂಬಂಧ? ನಮ್ಮ ಅವ್ವ ನಾನಾಗುವಂಥದ್ದೇನು ಅಲ್ಲ ಕಣೆ, ಆಗಿಲ್ಲ, ನನ್ನ ನಂಬೆ ಪಾರು ಪಾರು. ಇವನು ಹೇಳ್ತಾ ಇರೋದು ಹೌದು, ನರ್ಮನ ನರ್ಮನಸ್ಸವಳು ರೂಲ್ಸ್ ಮಾಡಿರೋದು ನಿಜ ಕಣೆ, ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಣೆ. ಪಾರು ಪಾರು, ಅಯ್ಯ ನಂದಿ ಬಾಯಿ ಸ್ವಲ್ಪ ಹತ್ರ ಬಾ ಅಂತ ಕರೀತಾನೆ. ಅದು ನಂದಿಗೆ ಈಗ ದಿಮಾಕು, ನಾನ್ಯಾಕೆ ಬರ್ಲಿ, ತಿಂಡಿದ್ರೆ ನೀವೇ ಬನ್ನಿ ನನ್ನ ಹತ್ರಕ್ಕೆ ಅಂತದೆ. ಅವಾಗ ಶಿವ, ಓಹ್ ಹೌದಲ್ವಾ, ಹ್ಞೂ ನೀನ್ ಹೇಳೋದು ನಿಜನೇ, ಚುಚ್ಚು ಹತ್ರ ಬರ್ತಾನೆ ನಂದಿ ಹತ್ರ ಬಂದು ಬೆನ್ ಮೇಲೆ ಕೈ ಆಡಿಸ್ತಾನೆ, ಮುಖದ ಮೇಲೆ ಕೈ ಆಡಿಸ್ತಾನೆ. ಆ ಅಯ್ಯಯ್ಯೋ ಎಷ್ಟೊಂದು ಸೊರಗೋಗಿದೆಯಲ್ಲಪ್ಪ ನಂದಿ, ನಂದೀಶ ಇಷ್ಟೊಂದು ಸೊರಗೋಗಿದ್ಯಾ, ನಾನು ನೋಡೇ ಇಲ್ವಲ್ಲಯ್ಯ ನಿನ್ನ, ಕೊಂಬು ಸೊಟ್ಟಗಾಗಿದೆ ಅಂತ ಕೊಂಬು ಮುಟ್ತಾನೆ, ಹ್ಮ್ ಬೆನ್ ಮೇಲೆ ಕೈ ಹಾಕ್ತಾನೆ, ಹಿಂದೆ ಹೋಗಿ ಹಿಂಗ್ ಬಾಲ ಎತ್ತಾನೆ. ಏಯ್ ತೆಗೆದೆ ತೆಗೆದೆ ಬಾಲ ಬಾಲ ಡೊಂಕಾಗಿದೆ ಅಂತಾನೆ, ಅದು ಬಾಲ ಜಾಡಿಸಿ ಅವನ ಮುಖಕ್ಕೆ ಹೊಡಿತದೆ, ತೆಗೆದೆ ಅಂದು ನಿಲ್ಲಿಸ್ರಿ ಸಾಕು, ಎಲ್ಲೆಲ್ಲೋ ಕೈ ಹಾಕ್ಬೇಡಿ, ಅದೇನ್ ಹೇಳ್ಬೇಕು ಮುಟ್ಟದೆ ದೂರ ನಿಂತು ಹೇಳಿ, ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ ನನಗೆ ಅಂತ. ಅವಾಗ ಶಿವ, ಆಯ್ತಪ್ಪ ಗುರು ಆಯ್ತು, ಐ ಪಾರು ಏನು ರಾಂಗ್ ಮೂಡ್ ಬರಂಗೆ ಮಾಡ್ಬೇಡ ಸುಮ್ಮನಿರು ಅಂತ ಹೇಳ್ಬಿಟ್ಟು ನಿಂದೇನ ರಾಮಾಯಣ.
ಏ ನಿಧಾನ ನಿಧಾನಕ್ಕೆ ಹೋಗ್ಬೇಕು.
ಅವಾಗ ಪಾರ್ವತಿ ಪಾರ್ವತಿ ಅಂತಾಳೆ, ಅಲ್ಲ ಕೈ ಹಿಡ್ದು ಎತ್ತಿ ನಾನು ಒಂದೇ ಒಂದಿನ ಈ ರೀತಿ ಮೈ ಕೈ ಮುಟ್ಟಿ ನನ್ನನ್ನ ಕಷ್ಟ ಸುಖ ವಿಚಾರಿಸಿದ್ರೆ ನೀವು ಗಂಡ ಅಂತೆ ಗಂಡ ಜಾಲಿ ಮರ್ತುಂಡ. ಈ ದನಕ್ಕಿರ ನನ್ ಈ ದನಕ್ಕಿರೋ ಭಾಗ್ಯ ನನಗೆ ನನಗೆ ಇಲ್ಲದೆ ಹೋಯ್ತೆ. ನಂದಿ ಜೊತೆನೆ ಸಂಸಾರ ಮಾಡ್ಕೊಳ್ಳಿ, ದಾನ ಅಂತ ಹೊರಗಡೆ ಹೋಗ್ತೀನಿ ಅಂತ ಹೋಗ್ತವೆ. ಅವಾಗ ಏಯ್ ಪಾರು, ಶಿವ, ಏಯ್ ಪಾರು, ನಿನ್ ತಮ್ಮಯ್ಯ ಕಣೆ, ಪಾರು ನಿಂತ್ಕೊಳ್ಳೆ. ಅಲ್ವೇ, ಈ ನಂದಿ ನನ್ನ ಮಗ ಕೋಪ ಮಾಡ್ಕೊಂಡು ಕೈ ಕೊಟ್ಟು ಹೊರಟೋದ್ರೆ ನಾಳೆ ಮೂರ್ ಲೋಕ ಸುತ್ತಬೇಕಲ್ಲೇ. ಏನ್ ವಿನೋಬ ಭಾವೇನಾ ನಾನು ಬರಿಗಾಲಲ್ಲಿ ಸುತ್ತಾಡಕ್ಕೆ? ಅಷ್ಟು ಕೋಪ ಮಾಡ್ಕೋಬೇಡ್ವೆ ಬಾ ಅಂತ ಕರೀತಾನೆ. ಅವಾಗ ನಂದಿ, ಕೇಳಿಸ್ಕೊಂಡೆ ಕೇಳಿಸ್ಕೊಂಡೆ. ಶಿವ, ಆ ಕೇಳಿಸ್ಕೊಂಡಿಯಾ? ನಂದಿ, ಈ ಗಿಲೀಟೆಲ್ಲ ನನ್ನ ಹತ್ರ ನಡೆಯಲ್ಲ, ಬರ್ತೀನಿ, ಗುಡ್ ಬೈ ಅಂತ ಹೋಗುತ್ತದು.
ಹಲೋ ರಾಮಯ್ಯನವರೇ,
ಅವಾಗ ಶಿವ, ಏ ನಂದಿ, ನನ್ನ ಮಾತು ಕೇಳು ಪ್ಲೀಸ್.
ಏ ರಾಮಯ್ಯನವರೇ, ಹತ್ತು ನಿಮಿಷ ಟೈಮ್ ಕೊಡಿ.
ನಂದಿ, ಆಯ್ ಶಿವನ್ಗೆ ಹೇಳ್ತಾರೆ, ನನ್ನೇ ನನ್ನ ಪೆದ್ಮಣಿ ಪಾರ್ವತಮ್ಮ ಅನ್ಕೊಂಡಿದ್ದೀರಾ?
ಮಕ್ಕಳು ಒಂದು ಕಾಲ ಒಂದೂವರೆ ಗಂಟೆ ಕೂತಿದ್ದಾರೆ. ವಯಸ್ಸಸ್ಗೆ ಹೋಗೋದು ಮತ್ತೊಂದು ಇರ್ತದೆ ಕಾರ್ಯಕ್ರಮ.
ನೀವು ಹೇಳೋ ಸುಳ್ಳೆಲ್ಲ ನಂಬ್ಕೊಂಡ್ ಬಿಡಕ್ಕೆ? ಗುಡ್ ಬಾಯ್, ಬರ್ತೀನಿ ಅಂತ.
ಬ್ರೇಕ್ ಕೊಡಿ, ಒಂದೂವರೆ ಗಂಟೆಯಿಂದ ಕೂತಿದ್ದಾರೆ.
ಇನ್ನೆಷ್ಟಿದೆ ಸೀನು?
ಇನ್ನ ಮೂರು ಸೀನ್ ಇದೆ, ಮೂರು ಸೀನು.
ಅಲ್ಲ, ಈಗ ಈಗ ಸಾಕು, ಬ್ರೇಕ್ ಮಾಡೋಣ.
ಬ್ರೇಕ್
ನಾಳೆ ಓದೋಣ. ಈಗ ಅವ್ರನ್ನ ಮತ್ತೆ ಇನ್ವಾಲ್ವ್ ಮಾಡಿಕೊಂಡು ಒಂದು ಸೀನನ್ನು ಇನ್ಕ್ಲೂಡ್ ಮಾಡ್ಕೊಂಡು
ಹತ್ತು ನಿಮಿಷದ ಬಿಡುವಪ್ಪ ನಿಮಗೆ. ನೀವೇನಾದ್ರು ಆಚೆ ಹೋಗಿ ಕಾರ್ಯಕ್ರಮ ಏನಾದರೂ ಮುಗಿಸ್ಕೊಂಡ್ ಬರ್ಬೋದು
ಬ್ರೇಕ್ ಕೊಡಿ ಹತ್ತು ನಿಮಿಷ. ಹೊರಗಡೆ ಹೋಗಿ ವಾಶ್ರೂಮ್ ಹೋಗ್ಬೇಕಂದ್ರೆ
ವಾಶ್ರೂಮ್ಗೆ.
ಹ್ಮ್.